ಇವತ್ತು ಪಿ ಎಲ್ ಡಿ ಬ್ಯಾಂಕಿಗೆ ನಡೆದಂಥ ಚುನಾವಣೆಯ ಫಲಿತಾಂಶ ಬಂದಿದೆ ವೈಟ್ ವಾಶ್ ಆಗಿದೆ ಅಂತ ಹೇಳ್ಬೇಕಾಗ್ತದೆ ಕ್ಲೀನ್ ಸ್ವೀಪನ್ನು ಮಾಡಿದ್ದಾರೆ ಇದೊಂದು ಐತಿಹಾಸಿಕ ಚುನಾವಣೆ ಐತಿಹಾಸಿಕ ಗೆಲುವು ಇವತ್ತು ಹತ್ತು ವರ್ಷಗಳ ನಮ್ಮ ಆಡಳಿತದಲ್ಲಿತ್ತು ಬ್ಯಾಂಕು ಈಗ ಮತ್ತೆ ಇನ್ನೂ ಐದು ವರ್ಷಗಳು ಕೂಡ ನಮ್ಮ ಎನ್ ಡಿ ಎ ಆಡಳಿತ ಮಂಡಳಿಗೆ ಅವಕಾಶವನ್ನು ನೀಡಿರ್ತಕ್ಕಂಥ ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ರೈತ ಬಂಧುಗಳಲ್ಲಿ ಸಹೋದರ ಸಹೋದರಿಯರಿಗೆ ನಾನು ಕೋಟಿ ಕೋಟಿ ನಮನಗಳನ್ನು ನಾನು ಅರ್ಪಿಸ್ತೇನೆ ಮತ್ತು ಈ ಬ್ಯಾಂಕ್ ನಾನು ನಿಮ್ಮ ವಿಶ್ವಾಸ ನಿಮ್ಮ ನಂಬಿಕೆ ಏನಿದೆ ಆ ವಿಶ್ವಾಸವನ್ನು ಉಳಿಸ್ಕೊಳ್ಳುವಂಥದ್ದು ಈ ಬ್ಯಾಂಕನ್ನು ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಬ್ಯಾಂಕನ್ನಾಗಿ ಮಾಡುವಂಥದ್ದು ನಮ್ಮ ಮುಂದಿನ ಆಡಳಿತ ಮಂಡಳಿ ಮಾಡುತ್ತೆ ಅಂತ ನಿಮಗೆ ಮಾತನ್ನು ಭರವಸೆಯನ್ನು ಕೊಡ್ತೇನೆ ಅದೇ ರೀತಿ ಎರಡೂ ಪಕ್ಷಗಳ ನಮ್ಮ ಎಲ್ಲ ಮುಖಂಡರು ಅದು ನಗರ ಪ್ರದೇಶ ಗ್ರಾಮೀಣ ಪ್ರದೇಶದ ಎಲ್ಲ ಮುಖಂಡರುಗಳು ಎಲ್ಲ ಕಾರ್ಯಕರ್ತ ಬಂಧುಗಳು ನಮ್ಮ ಅಭ್ಯರ್ಥಿಗಳು ಬಹಳಷ್ಟು ಶ್ರಮವನ್ನು ಪಟ್ಟು ಈ ಒಂದು ಗೆಲುವನ್ನು ಸಂಪಾದನೆ ಮಾಡಿದ್ದಾರೆ ಹಾಗಾಗಿ ನಾನು ಎಲ್ರಿಗೂ ಕೂಡ ಇವರೆಲ್ಲರ ಒಗ್ಗಟ್ಟಿನ ಒಂದು ಹೋರಾಟ ಒಗ್ಗಟ್ಟಿನ ಒಂದು ಬಲ ಇದ್ದಿದ್ದರಿಂದ ಇವತ್ತು ಗೆಲ್ಲಕ್ಕಾಗಿದೆ ಹಾಗಾಗಿ ಅವರಿಗೆ ಕೂಡ ನಾನು ಎಲ್ಲ ರೀತಿಯ ಒಂದು ಅಭಿನಂದನೆಗಳನ್ನು ಅವ್ರಿಗೆ ವಂದನೆಗಳನ್ನು ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ ನನಗೆ ಪ್ರಾರಂಭದಿಂದ ಗೊತ್ತಿತ್ತು ರೈತರು ಈ ತಾಲೂಕಿನ ರೈತರು ಈ ಬ್ಯಾಂಕು ಇಂದಿನ ದಶಕಗಳಲ್ಲಿ ಒಂದು ದಶಕದ ಹಿಂದೆ ಮೂರು ದಶಕ ಆಡಳಿತ ಮಾಡಿದವರ ಕೈಯಲ್ಲಿ ಯಾವ ರೀತಿ ಇದಿತ್ತು ಒಂದು ದಶಕದಲ್ಲಿ ಎಷ್ಟು ಅಭಿವೃದ್ಧಿಯನ್ನು ಎಷ್ಟು ವ್ಯತ್ಯಾಸವನ್ನ ಈ ರೀತಿಯ ಸಮುಚ್ಚಯ ಇಡೀ ರಾಜ್ಯದಲ್ಲೇ ಒಂದೋ ಎರಡೋ ಕಡೆ ಇದೆ ಮತ್ತು ಈ ಬಾರಿ ಕೂಡ ರೈತರಿಗೆ ಡಿವಿಡೆಂಡ್ ಅನ್ನು ಕೊಟ್ಟು ಇ ಎಮ್ ಐ ಸಾಲ ಮಾಡಿರ್ತಕ್ಕಂಥದ್ದಕ್ಕೆ ಆ ಇ ಎಮ್ ಐನ ಕೂಡ ಸರಿಯಾದಂಥ ರೀತಿಯಲ್ಲಿ ಕಟ್ಕೊಂಡು ಹೋಗಿ ಒಂದೇ ಒಂದು ಸಣ್ಣ ಆಪಾದನೆ ಇಲ್ದಿರ ಪಾರದರ್ಶಕವಾದಂತಹ ಒಂದು ಆಡಳಿತವನ್ನು ಕೊಟ್ಟು ಮತ್ತು ನಮ್ಮ ಎಲ್ಲ ಅಧ್ಯಕ್ಷರುಗಳು ಕೂಡ ಇಲ್ಲಿವರೆಗೂ ಕೂಡ ಒಂದು ರೀತಿಯಲ್ಲಿ ಮಾದರಿಯಾಗಿ ನಡ್ಕೊಂಡಿದ್ದಾರೆ ಹಾಗಾಗಿ ಇವತ್ತು ರೈತರು ಕೂಡ ನಮ್ಮ ಪರವಾಗಿದ್ದಾರೆ ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಜಿ ಶಾಸಕರು ಶಾಸಕರು ಎಲ್ಲ ತಂಡ ಮಾಡಿಕೊಂಡು ಭಾಳ ಪ್ರತಿಷ್ಠೆಯಾಗಿ ತಗೊಂಡು ಇದನ್ನು ಏನೇ ಮಾಡಿ ಇದರಲ್ಲಿ ತಗೊಳ್ತೀವಿ ಅನ್ನುವಂಥ ಹುಮ್ಮಸ್ಸಿನೊಂದಿಗೆ ಅವರು ಹೋಗಿದ್ರು ಏನು ಷಡ್ಯಂತ್ರದಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾನ್ಯ ಬಚ್ಚೇಗೌಡರು ಷಡ್ಯಂತ್ರ ಮಾಡಿ ನಮ್ಮನ್ನು ಸೋಲೋ ಹಾಗೆ ಏನು ಜನರಿಗೆ ದಿಕ್ಕನ್ನು ತಪ್ಪಿಸಿ ಮಾಡುವಂಥ ಕೆಲಸ ಮಾಡಿದರು ಅದನ್ನು ಈ ಸಂದರ್ಭದಲ್ಲಿ ಕೂಡ ಪ್ರಯತ್ನ ಮಾಡಿದರು ಜನ ಒಂದು ಸಲ ಅಮರ್ತಾರೆ ಮಾನ್ಯ ಬಚ್ಚೇಗೌಡ್ರೆ ಪ್ರತಿ ಸಲ ಅಮಾರಲ್ಲ ನಿಮ್ಮ ಆಡಳಿತ ನೋಡಿದ್ದಾರೆ ನಿಮ್ಮ ಕಾರ್ಯವೈಖರಿ ನೋಡಿದ್ದಾರೆ ಹಾಗಾಗಿ ಜನ ಇವತ್ತು ತೀರ್ಪನ್ನು ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯ ಒಗ್ಗಟ್ಟನ್ನು ನಾವು ಕಾಪಾಡಿಕೊಂಡು ಹೋದರೆ ಬರುವಂಥ ಎಲ್ಲ ಚುನಾವಣೆಗಳಲ್ಲಿ ನಾವು ಗೆಲ್ಲುವಂಥ ಸಂಕಲ್ಪನ ನಾವೆಲ್ಲ ಮುಖಂಡರುಗಳು ಸೇರಿ ನಾವು ಮಾಡ್ತೀವಿ ಅವರ ಕಾರ್ಯವೈಖರಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ಕಾಂಗ್ರೆಸ್ ಸರ್ಕಾರದ ಆಡಳಿತ ರಾಜ್ಯದ ಜನತೆ ನೋಡಿ ಬೇಸತ್ತಿದ್ದಾರೆ ಇನ್ನು ಈ ತಾಲೂಕಿನಲ್ಲೂ ಹೇಳೋಂಗೆ ಇಲ್ಲ ಯಾವ ಚುನಾವಣೆ ನಡೆಯುತ್ತೆ ಅವಾಗ ಗೊತ್ತಾಗುತ್ತೆ ನಿಮಗೆ ರೈತರ ಜನರ ಯಾವ ರೀತಿ ನೋವಿದೆ ಆ ಇಪ್ಪತ್ತ್ಮೂರು ಎಲ್ಲೋ ಒಂದು ಕಡೆ ತಪ್ಪಾಗಿರೋದು ಇಪ್ಪತ್ತೆಂಟು ಗೊತ್ತಾಗುತ್ತೆ ಯಾವ ರೀತಿ ಮತವನ್ನು ಮಾಡ್ತಾರೆ ಯಾವ ರೀತಿ ಫಲಿತಾಂಶವನ್ನು ಕೊಡ್ತಾರೆ ನೀವು ನೋಡ್ತೀರಿ ಇಪ್ಪತ್ತೆಂಟಕ್ಕೆ ಹಿಡಿಯೋದು ಇಲ್ಲ ಒಂದು ಹಿಡಿದು ಅವ್ರು ಅನುಭವಿಸ್ತಾ ಇದ್ದಾರೆ ಮತ್ತೆ ಅನುಭವಿಸೋಕ್ಕೆ ಯಾರು ತಯಾರಾಗಿಲ್ಲ ರಾಜ್ಯದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಂತೂ ಪರಿ ತಪ್ಪಿಸ್ತಾ ಇದ್ದಾರೆ ಯಾವಾಗ ಇಪ್ಪತ್ತು ಇಪ್ಪತ್ತೆಂಟಿಗೆ ಬರುತ್ತಪ್ಪ ಅಂತ ಕಾಯ್ತಾ ಇದ್ದಾರೆ ಪ್ರತಿದಿನ ಅವರೇ ನಾನಲ್ಲ ಅವರು ಒಂದೊಂದೇ ಮಾರ್ಕ್ ಮಾಡ್ಕೊಳ್ತಾವ್ರಿ ಓ ಇವತ್ತು ಆಯಿತು ನಾಳೆ ಹದಿನಾಲ್ಕು ಆಯಿತು ಹೀಗೆ ಕಾಯ್ತಾ ಇದ್ದಾರೆ ಒಂದೊಂದು ದಿನ ಎಣಿಸ್ತಾ ಇದ್ದಾರೆ ಮಾಡಕ್ಕೆ ತಯಾರಿಲ್ರಿ ಕಾಂಗ್ರೆಸ್ ಅವರು ಭಯ ಅವರಿಗೆ ನಾವು ತಯಾರಾಗಿದ್ದೇವೆ ಎನ್ ಡಿ ಎ ಮೈತ್ರಿ ಕೂಟ ನಾವು ತಯಾರಾಗಿದ್ದೇವೆ ಮಾನ್ಯ ಕುಮಾರಣ್ಣವರು ಮಾನ್ಯ ಶ್ರೀ ದೇವೇಗೌಡರ ಒಂದು ಆಶೀರ್ವಾದ ಸಹಕಾರ ನಮ್ಮ ಎರಡೂ ಪಕ್ಷಗಳು ಇವತ್ತು ಒಂದೇ ಪಕ್ಷದವರಂತೆ ಇವತ್ತು ನಾವೆಲ್ಲ ಕೂಡ ಬೆರೆತು ಕೆಲಸ ಮಾಡ್ತಾ ಇದ್ದೀವಿ ನಾನಂತೂ ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಚುನಾವಣೆಗೆ ನಿಂತಾಗ ಏನು ಕೊಟ್ಟಿದ್ದೆ ದಳದ ಮುಖಂಡರುಗಳಿಗೆ ನನಗೆ ಎರಡೂ ಪಕ್ಷ ಒಂದೇ ಎರಡೂ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳನ್ನ ಒಂದೇ ರೀತಿ ನಾನು ನೋಡ್ತೇನೆ ಅಂತ ಹೇಳಿದ್ದೆ ಅದನ್ನು ಅಕ್ಷರ ಸಹ ಸಾಧ್ಯವಾದಷ್ಟು ಕೂಡ ನಾನು ಅದನ್ನು ಮಾಡ್ಕೊಂಡು ಹೋಗಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ನಮ್ಮ ನಡವಳಿಕೆ ಇರುತ್ತೆ ನಗರಸಭಾ ಚುನಾವಣೆಯ ಸೋಲು ನನಗೆ ಪಾಠ ಕಲಿಸಿದೆ ಜಡ್ ಪಿ ಮತ್ತು ಟಿ ಪಿ ಎಸ್ ಅಲ್ಲಿ ಕ್ಲೀನ್ ಸ್ವೀಪ್ ಮಾಡಿಬಿಟ್ಟು ಮಾತಾಡ್ತೀನಿ ಅಂತ ಈ ಭಾಗದ ಶಾಸಕರು ಹೇಳ್ತಾರೆ ಈ ಭಾಗದ ಶಾಸಕರು ಇಪ್ಪತ್ತೆಂಟು ಚುನಾವಣೆ ಫಲಿತಾಂಶ ಆದ್ಮೇಲೆ ಕೇಳಿ ಅವ್ರನ್ನ ಅಲ್ಲಿವರೆಗೂ ಕೇಳಕ್ಕೆ ಹೋಗ್ಬೇಡಿ